ಸ್ನೇಹಿತರೆ, ನಾಳೆಯೊಳಗೆ ಈ 12 ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಹಣ ಬಿಡುಗಡೆ ಶೀಘ್ರದಲ್ಲಿ ಬರುತ್ತದೆ. ರಾಜ್ಯದ ಖಾತ್ರಿ ಯೋಜನೆಯಾದ ಭಾರಿ ಸದ್ದು ಮಾಡುತ್ತಿರುವ ಪೈಕಿಯ ಮಹಿಳೆಯರ ಪರವಾಗಿರುವ ಗೃಹಲಕ್ಷ್ಮಿ ಯೋಜನೆಯು ಹೆಚ್ಚು ಸುದ್ದಿಯನ್ನು ಮಾಡುತ್ತಿದೆ. ಹೌದು, ಮಹಿಳೆಯರಿಗೆ ಅಭಿವೃದ್ಧಿಗಾಗಿ ಈ ಯೋಜನೆಯನ್ನು ಜಾರಿಗೊಳಿಸಲಾಗಿದ್ದು, ಇದು ಸುಮಾರು 11 ಕಂತುಗಳ ಗೃಹಲಕ್ಷ್ಮಿ ಬಿಡುಗಡೆಯಾಗಿದ್ದು, 12ನೇ ಕಂತಿನ ಗೃಹಲಕ್ಷ್ಮಿ ಹಣ ಮಹಿಳೆಯರ ಖಾತೆಗೆ ಬಿಡುಗಡೆಯಾಗಬೇಕಿತ್ತು. ಈಗ 12ನೇ ಕಂತಿನ ಬಗ್ಗೆ ನವೀಕರಣದ ಮಾಹಿತಿ ಇದೊಂದು ವಿಡಿಯೋದಲ್ಲಿ ಇದೆ. ಈಗ ಸರ್ಕಾರ ಮೊದಲ ಹಂತದ ಕೆಲವು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಮಾಡಿದೆ. ಹೌದು, ಬೆಳಗಾವಿ, ಕಲಬುರಗಿ, ಬೀದರ್, ರಾಯಚೂರು, ಗದಗ, ಬಾಗಲಕೋಟೆ, ಹಾವೇರಿ, ಕೊಪ್ಪಳ ಹಾಗೆ ಉಳಿದ ಹಲವಾರು ಜಿಲ್ಲೆಗಳಿಗೆ ಮೊದಲನೇ ಕಂತದ ಹಣವನ್ನು ಜಮಾ ಮಾಡಲಾಗಿದೆ ಫಲಾನುಭವಿಗಳ ಖಾತೆಗೆ. ಈಗಾಗಲೇ ಕೆಲ ಮಹಿಳೆಯರಿಗೆ 11ನೇ ಕಂತಿನ ಹಣವೂ ಸಹ ಬಿಡುಗಡೆ ಆಗಿಲ್ಲ. ಈ ಹಣ ಅಂದರೆ ಜೂನ್ ತಿಂಗಳ ಹಣ ಈಗಾಗಲೇ ಖಜಾನೆಗೆ ಜಮಾ ಆಗಿದ್ದು, ಇಂದಲ್ಲ ಅಥವಾ ನಾಳೆ ಮಾಲೀಕರ ಖಾತೆಗೆ ಗೃಹಲಕ್ಷ್ಮಿಯು ಗ್ರೀನ್ ಸಿಗ್ನಲ್ ಸಿಗಲಿದೆ ಎಂದು ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟಪಡಿಸಿದ್ದಾರೆ. ಗೃಹಲಕ್ಷ್ಮಿ 12ನೇ ಕಂತು ಈ ತಿಂಗಳ 20ನೇ ತಾರೀಕಿನೊಳಗೆ ಖಾತೆಗೆ ಜಮಾ ಮಾಡಬಹುದು ಎಂದು ಹೇಳಿದ್ದು, ಹಾಗೆ ಪಂಡಿತರ ಚೀಟಿ ಇಲ್ಲದೆ ತೆರಿಗೆ ಪಾವತಿಸುವ ಯೋಜನೆಗೆ ಅರ್ಹರಾಗಿಲ್ಲ. ಗೃಹಲಕ್ಷ್ಮಿ ಯೋಜನೆಗೆ ಮನೆ ಮಾಲೀಕರಿಗೆ ಮಾತ್ರವಲ್ಲದೆ ತೆರಿಗೆ ಪಾವತಿಸುವ ಅವರ ಗಂಡ ಮಕ್ಕಳಿಗೂ ಅನ್ವಯಿಸುವುದಿಲ್ಲ. ಈ ಮಹಿಳೆಯರಿಗೆ ನಿಮ್ಮ ಖಾತೆಗೆ NPCL mapping ಮಾಡಬೇಕು. ಅಂದರೆ ನಿಮ್ಮ ಪಂಡಿತರ ಚೀಟಿ, ಎಲ್ಲ ಸದಸ್ಯರ ಪಂಡಿತರ ಚೀಟಿ KYC ಸಹ ಮಾಡಿಸಬೇಕು. ಅನೇಕ ಜನರು ಖಾತೆ ಹೊಂದಿದ್ದರೂ ಆಧಾರ್ ಕಾರ್ಡ್ ಕೂಡ ಲಿಂಕ್ ಆಗಿಲ್ಲ. ಹಾಗಾಗಿ ಅಂಥವರಿಗೆ ಹಣವು ಸಿಗುವುದಿಲ್ಲ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ಮಾಹಿತಿಗಾಗಿ 1902ಗೆ ಕರೆ ಮಾಡಿ. ಇಲ್ಲದಿದ್ದರೆ 8147500500ಗೆ SMS ಮಾಡಿ ವಾಟ್ಸಪ್ ಮೂಲಕ ಮಾಹಿತಿಯನ್ನು ಪಡೆಯಬಹುದು. ಹಾಗೆ ಗ್ರಾಮ ಒನ್ ಕರ್ನಾಟಕ ಒನ್ಗೆ ಭೇಟಿ ನೀಡಿ, ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.